Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ನಿನ್ನೆ ನಾನು ನಮ್ಮ ಊರು ಗದಗಿಗೆ ಹೋಗಿ ಹೊಂಟಿದ್ವಲ್ಲ, ಆ ಲಾಗನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಇಲ್ಲಿಗೆ ಇಲ್ಲಿಂದ ನಾನು ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ಏನೆಲ್ಲ ಮಾಡಿದ್ವಿ ಗದಗಲ್ಲಿ, ಏನೆಲ್ಲ ನೋಡಿದ್ವಿ ಅದೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ, ಈಗ ಗದಗ ಎಂಟ್ರಿ ಆಯಿತು ನಮ್ಮದು. ನಿನ್ನೆ ವಿಡಿಯೋದಲ್ಲಿ ಇದನ್ನು ಶೇರ್ ಮಾಡಿದ್ದೆ, ಅದನ್ನೇ ಈಗ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ಈಗ ನಾವು ಗದಗ ಹಳೆ ಇದಿದು ಹಾಸ್ಪಿಟಲು. ಇಲ್ಲಿ ನಾವು ಅವಾಗೆಲ್ಲ ಬರ್ತಿದ್ವಿ, ಬಟ್ ಈಗ ಇದನ್ನು ಬಂದ್ ಮಾಡಿಬಿಟ್ಟು ಬೇರೆ ಕಡೆ ದೊಡ್ಡದು ಜಿಲ್ಲಾ ಆಸ್ಪತ್ರೆ ಕಟ್ಟಿದ್ದಾರೆ, ಅಲ್ಲಿಗೆ ಹೋಗ್ತಾರೆ ಎಲ್ಲರೂ. ತುಂಬ ದೂರ ಆಗುತ್ತೆ ಎಲ್ಲರಿಗೂ, ಬಟ್ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಚಿಕ್ಕದಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡ್ಯಾರ ದೊಡ್ಡ ಹಾಸ್ಪಿಟ್ಲು. ಈಗ ನೋಡಿರಿ, ನಾವು ಅದೇ ಹಾಸ್ಪಿಟ್ಲ್ ಮುಂದೆನ ಗಾಡಿನ ಸ್ಟಾಪ್ ಮಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಈಗ ತೋಂಟದಾರ್ಯ ಮಠದೊಳಗೆ jatre ಐತಿ, ಆ ಜಾತ್ರೆಗೆ ಹೋಗಬೇಕು ಅಂಥೇಳಿ ಬಂದೀವಿ.
ಈಕಿಗೆ ನನಗ ಮಾಡಕ್ ಹೇಳಿ ಏನು? ನಾನು ಆಡ್ತೀನಿ ಇವತ್ತು. ಇವನ್ ಶುರು ಆಯ್ತು ಇವತ್ತು ಅಪ್ಪನ ಜಾತ್ರೆನ ತೋರ್ಸಿ ನಾಳ. ತಡಿ. ಅಂತ ನಾನು ನೋಡ್ರಿ.
ಅಲ್ಲಿ ಒಂದು ತೋರ್ಸಿ.
ತೋರ್ಸಿದೆ. ತಡಿ ತಡಿ ತಡಿ.
ಒಳಗೆ ಹೋಗ್ಬೋದಾ? ಇರ್ರಿ ಅವ್ರು.
ಅಜ್ಜಾರ್ದು ಪ್ರಶಸ್ತಿಗಳು ಇವೆಲ್ಲ. ಈಗ ನೋಡಿ, ಇದೆಲ್ಲ ಅಜ್ಜಾರ್ಗೆ ಬಂದ ಪ್ರಶಸ್ತಿಗಳು ಇವೆಲ್ಲ.
ಹಾ.
ಇವೆಲ್ಲ
ಹ್ಮ್ ತಡಿ ಒಂದ್ ನಿಮಿಷ ಸಮ.
ಇದೆಲ್ಲ ತೋರ್ಸು, ಇದು ರುದ್ರಾಕ್ಷಿ ತೋರ್ಸಲ್ಲ.
ಏನು?
ಈಗ ಅಜ್ಜಾರ್ಗೆ ಪ್ರಶಸ್ತಿ ಬಂದಿದ್ದು ಅವ್ರು ಯೂಸ್ ಮಾಡ್ತಾ ಇದ್ದಂಥ ಐಟಮ್ಸ್ಗಳು, ಅವ್ರದ್ದು ಹಾಸಿಗೆ.
ಹ್ಮ್ ಹಾಸ್ಗಿ, ಬಟ್ಟೆ,
ಹ್ಞೂ
ಬುಕ್ಕು.
ಬ ಇದು ಅಜ್ಜಾರ್ ಪೀಠ. ಇಲ್ಲಿ ಕುತ್ಕೊಂಡ್ಬಿಟ್ಟು ಅಜ್ಜಾರ್ ಮೀಟಿಂಗ್ ಎಲ್ಲ ಮಾಡ್ತಾಯಿದ್ರು.
ಹ್ಮ್
ಇಲ್ಲೆಲ್ಲ ಐತೆ, ಇದನ್ನೆಲ್ಲ ತೋರಿಸು, ಇಲ್ಲಿ ಅದನ್ನು ತೋರಿಸು. ಅಲ್ಲಿ ನಿಂತು ಮಾಡಿ.
ತಡಿ, ಇಲ್ಲಿ ಕುತ್ಕೊಂತಿದ್ರು, ಕುತ್ಕೊಂಡು ಇಲ್ಲಿ ವ್ಯವಹಾರ ಅನಿಸ್ತು.
ಹಾಂ ಹಾಂ ಬಂದೆ.
ಬಂದ್ಬಿಡ್ತೀವಿ ತಗೋ.
ಇಲ್ಲಿ ಒಳಗೂ ಐತಿ.
ಒಳಗೈತಿ, ನೋಡಕ್ ದೊಡ್ಡದೈತಿ.
ಇನ್ನೂ ಒಳಗೆ ಹೋಗ್ಬೋದು. ನವಿಲು ಅವು ಎಲ್ಲ ಐತಿ.
ಮಾಡ್ಬೇಕು.
ನಾವೇ ಹೋಗನ್ ಬಾ ಅಂತಂದು.
ಒಳಗ್ ಹೋಗು ಬಾ, ಒಳಗ್ ಹೋದ್ರ ಒಳಗ್ ಹೋಗಿದ್ರ. ಹೌದು, ಏ ಹಿಡ್ಕೋ ಆಕಿನ. ಏನಾತು? ಹಾ, ಗದ್ಲ ಜಾಸ್ತಿ.
ನಾಳೆ ಹತ್ತು ಗಂಟೆ ಮುಂಡ್ರಿಗ್ಯಾಗ ಇರಬೇಕು. ಅದು ಹೆಂಗೆ ರೆಡಿ ಆಗ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ. ಮುಸ್ರಿ ಕಸ ಅದು ಇದು ತೊಳ್ಕೊಂಡು ಕುಂದ್ರೋದು ಮಾಡೋದು. ಏ ಅವ ಹುಡುಗ ನೋಡು ಅಲ್ಲಿಗೆ ಹೋದವ.
ನಾ ಹಿಡ್ಕೊಂಡಿದ್ದೆ, ಹಿಡ್ಕೊಂತೀನಿ ಬಿಡ ಅಕ್ಕ ಅಂದ.
ಬಿಡು ಬಿಡು, ಕೆಳಗೆ ಓಡಾಡ್ಲಿ.
ಅವಕ್ಕ ಬಿಟ್ಟು ಬಿಟ್ಟಿರಲ್ಲ, ಇದು ಗೂಡ್ನೇನು ಹಕ್ಕಿ ಬಿಟ್ಟಂಗ ಆಗ್ಬಿಟ್ಟತೆ ಅವ್ರಿಗೆ.
ಇಲ್ಲ ಅವ ಅಷ್ಟೊಂದು ಇದು ಮಾಡೋದಿಲ್ಲ ಅವ.
ನೋಡಲ್ಲ, ಅಯ್ಯ ಇವನ್ಕಿಂತ ಬಲ ಅವನ ಅದನ, ಅವನ್ಕಿಂತ ಬಲ ಇವ ಅದನ. ಹಾ ನಿಂದ್ರೆ ಹ್ಞೂ ನಡ್ರಿ. ಎಲ್ಲೋದ್ರ ಅವ್ರು? ಮಾಡು ಕೇಳಿ.
ಹ್ಞೂ ಮಾಡ್ತೀನಿ.
ಇದು ನೋಡಿದು ಹೆಂಗೈತಿ, ವಜ್ಜೆ ಐತಿ ನೋಡಿ.
ಹೌದನಾ? ತಪ್ಪ.
ಎಲ್ಲಾ ನಮೂನಿ ವಸ್ತುಗಳು ಒಂದೇ ಸ್ಥಳದಲ್ಲಿ ನೋಡ್ಲಿಕ್ಕೆ, ಖರೀದಿ ಮಾಡ್ಲಿಕ್ಕೆ ಸುವರ್ಣಾವಕಾಶ. ರೂಪಾಯಿ ಬೌರಿ ರಬ್ಬರ್ಗಳು, ಟಿಕಳಿಗಳು, ಫ್ಯಾನ್ಸಿ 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 ಟಿಕಳಿ ಅದಾವ್ರಿ ಬರೀ ಹತ್ತು ರೂಪಾಯಿದಾಗ.
ಹಾ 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 ಹಾ
ಇನ್ನು Sagar pin, bracelet, clip, sari pin, side pin, kajal, nail polish, ಬಳೆ.
ಏನ್ ಹಿಡಿದಿ ತೋರ್ಸು.
ಚೆಕ್ ಮಾಡ್ರಿ, ಒಡೆದಾವ ಏನು.
ಅವು ಪಾಪೆಟ್
ಒಂದ್ ಕವರ್ ಕೊಡ್ರಿ
ನಡಿ ಬಾಪ ಬಾಮ
ಇಲ್ಲಿ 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 ಇಲ್ಲಿ.
ಹೋಗೋಣ. ಹೆಚ್ಚಿ ಬೇಡ, ಟೈಮ್ ಆಗೈತಿ ನಾಳೆ.
ರೀ ರೀ ಇಟ್ಕೊ ಅಲ್ಲ, ಕೈಯಾಗ ಹಿಡ್ಕೊಂಡ್ ಬಿದ್ಗಿದ್ದಿತ್ತು.
ನಾ ಇಟ್ಕೊಂಡು ಏನು ಖರ್ಚು ಮಾಡೇ ಇಲ್ಲ.
ಯಾರು
ಲಾಡ್ ತಂದಿದ್ದೇನ?
ಫ್ರೆಂಡ್ಸ್ ನೋಡ್ರಿ, ಈಗ jatre ಮುಗಿಸ್ಕೊಂಡು ಬಂದ್ವಿ.
ಏಯ್, ಅದು ತೆಗ್ದು ನೋಡಿ, ಶುರು ಮಾಡ್ದ ನೀನು ಕಿತ್ರಿ ಕೆಲಸ ತೆಗಿಯೋದು.
ಕತ್ಲಾಗ್ಬಿಡ್ತು.
ಕೆಡ್ಸಿಂದಂದ್ರೆ ಹೊಡಿ ಪಲ್ಲ ಹೋಗ.
ಇರ್ರಿ ಇರ್ರಿ, ಕತ್ಲಾಗ್ಬಿಡ್ತು. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಕತ್ತಲ್ದಾಗ ಏನು ಮಾಡೋದು ಅಂತ ಹೇಳ್ಬಿಟ್ಟು ಹಂಗೆ ಬಂದ್ವಿ.
ಹ್ಞೂ ತಾಯಿಲ್ಲ.
ಈಗ ಅಲ್ಲೇ ಶೇಂಗಾ, ಪಾನಿಪುರಿ, ಆಮೇಲೆ ಆಕಿ ವಾಟರ್ ಮೆಲನ್ ತಿಂದ್ಲು,
ನೀರ್ ಬೇಕಾ?
ವಡಾಪಾವ್.
ವಡಾಪಾವ್ ತಿಂದರು, ಬಣ್ಣ
ಬಜ್ಜಿ.
ಅದೇ ಬಡಪಾವನೇ ಬರ ಬಜ ಬಡಪಾವನೇ.
ಬದ್ನಿಕಾಯಿ ಬಜ್ಜಿ, ಹಾಂ ಅದನ್ನೆಲ್ಲ ತಿಂದ್ವಿ. ತಿಂದ್ಬಿಟ್ಟು ಈಗ ಎಂಟೂವರೆ ಆಗೈತಿ, ಮನೆಗೆ ಬಂದ್ವಿ.
ನಿಂದೆಲ್ಲೈತಿ? ನಿಂದೆಲ್ಲೈತಿ?
ಏನೇನು ತಂದಿವಿ ಅಂತ ಪಟ
ಹೌದು, ಆಯ್ತು.
ನಿಂದು
ಪಟ ತೋರಿಸ್ಬಿಡ್ತೀನಿ jatre ಒಳಗೆ. ನೋಡ್ರಿ, ಇದು ಎತ್ತರ ಇದೇನ ಯಾರು?
ಐಫೋನ್.
ಆ ನಮ್ಮ ಎತ್ತರನ ಐಫೋನ್ ಇದು.
ಇದು ಕಸ ತುಂಬ ಮರ.
ಹಾಂ ಹೇಳ್ತಾವ್ರಿ, ಅಲ್ಲಿ ತೋರ್ಸ.
ಇವು ನನಗೆ ಸಾಕ್ಸ್. ಇವು ನೋಡ್ರಿ ಕಸ ತುಂಬ ಮರ.
ಇದು.
ಹ್ಞೂ ಇದು ನೋಡ್ರಿ ಚಪ್ಪಲ್ ತೊಗೊಂಡೆ ನಾನು. ಅವು ಹತ್ತೆ ಆಗತ್ತಿದ್ವು, ಅದಕ್ಕೆ ಇವು ಚಂದ ಕಾಣಿಸಿದ್ವು.
ನಾನು ಚಪ್ಪಲ್.
ಎರಡ್ನೂರು ರೂಪಾಯಿ ಫ್ರೆಂಡ್ಸ್.
ಬಾಬಾ ಇಲ್ಲಿ.
ನೂರು ರೂಪಾಯಿ ಅಂದರೆ
ಎರಡ್ನೂರ ಅಪ್ಪ, ಎಲ್ಲ ಫಿಕ್ಸ್ ಮಾಡಿ ಇಟ್ಬಿಟ್ರ ಒಟ್ಟು ಒಂದು ರೂಪಾಯಿ ಕಡಿಮೆ ಮಾಡಲ್ಲ.
ಹೌದು.
ಆಮೇಲೆ ಇಲ್ಲೇ ಬಳಿ ತಗೊಂಡೆ, ನಂಗೆ ಬಳಿ ಇದ್ದಿದ್ದಿಲ್ಲ. ಇವು ಊರಿಗೆ ಹೋಗೋ ಮಟ್ಟ ಚಲೋ ಇದ್ರೆ ಸಾಕು.
ಅಕ್ಕ ಹೆಂಗೆ ತಗೊಂಡ್ರಿ ನೋಡಿಲ್ಲಿ
ಏನಾಗೈತಿ
ಓ, ಮೊಸರು ತಗೊಬರ್ತೀನ.
ಎಲ್ಲ ಓಪನ್ ಆಗಿದೆ ಇವೆಲ್ಲ.
ಅವ ಹಂಗ ತಗೋ.
ಹಾ ಅಪ್ಪ, ಮೊಸರು ತಗೊಬಂದ್ಬಿಡು.
ಇವು ನೋಡ್ರಿ ಬಳಿ ತಗೊಂಡೆ ಈ ಥರದ ಕಲರು ತೋರಿಸ್ಲೆ. ಈ ಥರ ಯೆಲ್ಲೋ ಕಲರು, ಆಮೇಲೆ ಬ್ಲೂ ಕಲರು, ಪಿಂಕು, ಎಲ್ಲ ಕಲರ್ ಮಿಕ್ಸ್ ಐತಿ.
ಬೇ, ಮೊಸರು ಐತೆನಾ?
ಮೊಸರಿಲ್ಲ.
ಚಪ್ಪಲ್ ಹೆಂಗದಾವ ಹೇಳು ನಮ್ಮ ಮದುವೆ.
ಚಂದ ಅದಾವೆ.
ಅಲ್ಲಿ ಮುಚ್ಚಕ್ಕೆ.
ಚಪ್ಪಲ್ ಅವ್ರೆಲ್ಲಿ ಹೇಳ್ಬೇಕು, ನಿಮ್ಮದು ಕಮೆಂಟ್ಸ್ ಮಾಡಿ ಅವ್ರು ಹೇಳ್ಬೇಕು ನಿಮ್ಮ ಸಬ್ಸ್ಕ್ರೈಬರು.
ಚಂದ ಅದಾವಲ್ಲ? ಹಾಂ, ಅವರು ಹೇಳ್ತಾರೆ ನಮ್ಮ ಮಾದೇವಿಗೆ. ಇವು ನೋಡ್ರಿ ದಿನ ಹಾಕೊಳಕ.
ಏನು ನಿಮ್ಮ ಅಪ್ಪಗೆ ತೋರ್ಸಪ್ಪ, ಇದೇನೋ ಇಲ್ಲ ಅಂತ ನೋಡು.
ಇವು ಎರಡು ದಿನ ಹಾಕೊಂಡ್ರೆ ಇವು ಎರಡು ಹೊರಗೆ ಹೋದಾಗ ಹಾಕೊಳಕ ಹೌದಿಲ್ಲ?
ಸೆಲ್ ಎಲ್ಲೋಯ್ತು ಅದು?
ಎಲ್ಲದಕ್ಕೂ ಮ್ಯಾಚಿಂಗ್ ಹಾಕೋದು.
ಇದಾನ
ತಗ
ಚಂದ ಅದಾವ ಹಳ್ಳಿನೂ.
ಎತ್ತು ಹಿಂಗೆ
ತೋರ್ಸಿ ಕರ್ ಕರೆಕ್ಟಾಗಿ.
ಎತ್ತರವ ನೀನು ಇಲ್ಲಿ ಬಾರ.
ಹಿಂಗೆ ತೆಗೆದ್ರೆ ಐಫೋನ್ ಇರೋ.
ಹ್ಮ್
ಚಂದ ಅದಾವಲ್ಲ? ಚಂದ ಅದಾವ.
ಚಂದ.
ಚಂದ ಅದಾವ ಬಳಿ, ಜಗ್ ತಗೊಂಡು ನೀ ಏನೇನು ಬಳಿ ಅದಾವ.
ಹ್ಞೂ ಯಪ್ಪ ಯಪ್ಪ ಯಪ್ಪ.
ನಾನು
ಆಕಿ ಬಳಿ ಬಾಕ್ಸ್ ಗಟ್ಲೆ ಅದಾವ ಬೇವು.
ಹೌದು.
ಅವ್ರ ಊರಿಗೆ ಹೋದಾಗ ಅವ್ರ ಅಂಗಡಿನ ಐತಂತಲ್ಲೇ.
ಇವ್ರ ಮಾಮಂದ.
ಹ್ಞೂ, ಅವ್ರ ಮಾಮಂದ ಅಂಗಡಿ ಐತಂತ, ಇದು ಬಳಿ ಅಂಗಡಿ.
ಇವು ಒಳಗಿಡು, ಇದನ್ನು ಒಳಗಿಡು.
ಹ್ಮ್
ಎರಡು ಬಾಕ್ಸನ ಮೂರು ಬಾಕ್ಸ್ ಅದಾವ,
ಹ್ಞೂ ಕೊಟ್ಟಿದ್ದು.
ಮೊಸರು ಎಷ್ಟು ತಗೊಬರ್ಬೇಕು?
ಜಾಸ್ತಿನ
ಏನ ಸಣ್ಣ ತೊಂಬ, ಇದು ದೊಡ್ಡ
ಮೊಸರು
ಏ ಒಂದೇನು ಸಾಲತ್ತ ಎಲ್ಲರಿಗೆ?
ದೊಡ್ಡದು
ಹಾಂ
ಮೂರು ಪ್ಯಾಕೆಟ್ ತಗೊಬರ್ತೀನಿ.
ಇಷ್ಟ.
ಹೋಗ.
ಈಕಿ
ಎರಡು.
ಆ ಸ ಅರ್ಧ ಲೀಟ್ರ್ ಅಂದಿರ್.
ಇದೊಂದು ಮರ ಸಾಕ್ಸ್ ತಗೊಂಡ್ರ ನಮ್ಮ ಅವ್ಗ.
ಅರ್ಧ ಲೀಟರ್.
ಇದೊಂದು ನಮ್ಮ ಅವ್ಗ ಬಟ್ಟೆ ವಾಶ್ ಮಾಡಕ್ಕೆ ಇಷ್ಟ ಅಲ್ಲ
ಏ ಬಾಯಿಲಿ ಆಯ್ತು ಜೆ ಸಿ ಬಿ
ಹ್ಞೂ
ಹಂಚು.
ಅಂಚು ಜೆ ಸಿ ಬಿ ನಮ್ಮದು
ಹಾಂ,
ನಾಯಿ ಬಾಲ ಇಟ್ಕೊಂತಾನಿವ, ಕರ್ಕೊಳ್ಳಿ.
ಯವ್ವ ಮುನ್ನೂರು ರೂಪಾಯಿ ಕೊಟ್ರ ನೋಡವ. ಹೆಂಗೈತೆ ನೋಡಿ ಬೇ, ನೀ ತರ್ತಿದ್ದಿ ಹಂಚು.
ನಿನಗೆ ಹ್ಞೂ
ಇಲ್ಲ ನೋಡು ನೋಡ್ರಿ ಫ್ರೆಂಡ್ಸ್, ಇದು ಜಾ ರೊಟ್ಟಿ ಚಪಾತಿ ಏನು ಬೇಕಾದರೂ ಮಾಡ್ಬೋದು.
ತಗೋ ತಿಕ್ಕದು.
ದೋಸೆ ಒಂದು ಮಾಡೋಕ್ಕಾಗಲ್ಲ. ಎಲ್ಲ ಹುರ್ಕೊಳಕ ಫ್ರೈ ಮಾಡ್ಕೊಳಕ ಮಸ್ತ್ ಐತಿ.
ಗುರೆಳ್ಳು ಶೇಂಗಾ ಹುರಿಯಾಕ.
ಹ್ಞೂ, ಎಲ್ಲ ಹುರಿಯಕ. ಇಲ್ಲ ನೋಡಿ ಎಷ್ಟು ದಪ್ಪ ಐತಿ.
ಹ್ಞೂ ಏಟ್ ಇದಕ್ಕೆ?
ಮುನ್ನೂರು ರೂಪಾಯಿ.
ಅಯ್ಯೋ ಕರ್ಮ, ಕಂಡ್ರೆ ಜೋಕ್ ಮೊನ್ನೆ ಏಳ್ನೂರ ಎಂಬತ್ತು ರೂಪಾಯಿ ಕೊಡ್ತಾ, ಎಪ್ಪತ್ತು ರೂಪಾಯಿ.
ಹ್ಞೂ
ಇಪ್ಪತ್ತು ರೂಪಾಯಿ ಅಷ್ಟೆ, ಮೂವತ್ತು ರೂಪಾಯಿ ಕಡಿಮೆ ಅಷ್ಟೆ.
ನೋಡಕ್ಕಿನ.
ಹ್ಞೂ ಅಷ್ಟೊಂದು ವಜ್ಜ ಇಲ್ಲ ಬಿಡು, ಇದಕ್ಕಿನ ವಜ್ಜ ಇರ್ತಾವೆ ಅವು.
ಹೌದೌದು, ತಂದಿಯಲ್ಲ ನೀನು, ಎಷ್ಟು ಚಲೋ ತಂದ.
ಹ್ಞೂ
ನೂರು ರೂಪಾಯಿ ತಂದ್ಬಿಟ್ಟು ಅಲ್ಲಿ ಮುನ್ನೂರು ರೂಪಾಯಿ ಅಂದ್ಲು.
ಹಾಂ,
ಮುನ್ನೂರು ರೂಪಾಯಿ ಅಂದಿ ನಾನು ಏನು
ಎಲ್ಲ ಥರದ್ದು ಇದ್ವಲ್ಲೇ. ಆಯ್ತು ನೋಡ್ರಿ ಫ್ರೆಂಡ್ಸ್, ಇಷ್ಟ. jatre ನೋಡ್ಕೊಂಡು ಮಠ ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಬಂದ್ವಿ ನೋಡ್ರಿ.
ಆಯ್ತು.
ಬಸ್ಸಂಗೋಡಿ ಸಿಗ್ಲಿಲ್ಲಲ್ಲ.
ಆತನ ಎಲ್ಲಿ ಹುಡ್ಕನ್ ನಾವು?
ಹ್ಞೂ ನಮ್ಗೆ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಮತ್ತು ಅಲ್ಲೇ ಅದನಂತನ ಮಠದಾಗ.
ಏ ಊಟಕ್ಕೆ ಇವಾಗ ಕಿಷ್ಟಪ್ಪ ಅಂದಿದ್ದು ಗೊತ್ತವ ನನಗೆ.
ಹ್ಞೂ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹಾಂ, ಹುಬ್ಬಳ್ಳಿಯಾಗಿರ್ತಾನೆ.
ಮತ್ತೆ ಸಿಗ್ತೀನಿ ನಾಳೆ. ಮತ್ತೆ ಏನು ನಡೀತೈತಿ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಆದಷ್ಟು ಶೇರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ವಿಡಿಯೋ ಮಾಡ್ಕೊಳಕ್ಕೂ ನೆನಪಾಗಲ್ಲ, ಮಾಡೋಕ್ಕಂಥದ್ದು ಏನೂ ಇಲ್ಲ. ಹಾಗಾಗಿ ನಾಳೆ ವಿಡಿಯೋ ನಾಳೆ ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಎದ್ದು ಚಚ್ಕಾಯ ಮಾರಿ.
Thanks for watching.
ಚಚ್ಕಾಯ ಮಾಡಿ.
ಹಾಂ, ಬಾರಪ್ಪ, ಬಾ ಬಾ, ನಮ್ಮ ಎತ್ತರ ಹೇಳ್ತಾನೆ ಬಾ.
ಹೇಳು ಹೇಳು.
ಬೇಗ ಬಾ, ಬೇಗ ಬಾ. ಹ್ಞೂ
ಈತ ಏನು ಹುಡುಕ್ತಾನ?
ಯಾವ ಈಗ ನೋಡಿ ಎತ್ತರ ಹೆಂಗೆ ಹೇಳ್ತಾನೆ.
ಹ್ಞೂ.
ಬಾ ಅಪ್ಪಾಜಿ, ಇಲ್ಲಿ ಬಾ.
ಅಯ್ಯ, ಯಾಕೆ ಚಪ್ಪಲ್ ಹಾಕೊಂಬಂದನ್ಲೇ ನಾವೇ?
ಯಾವ ಚಪ್ಪಲ್ ಬಿಡ ಅಕ್ಕನು.
ಮಾಡಿ ಚಪ್ಚ ಮಾಡಿ.
ಹಾಂ, ಅಲ್ಲಿ ನೋಡಿ ಹೇಳ್ಬೇಕು. ಇಲ್ಲಿ ಇಲ್ಲಿ. ಹ್ಞೂ, ಹೇಳು.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹಾಂ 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 ಹ್ಞೂ ಆಮೇಲೆ ಶೇರ್ ಮಾಡಿ.
ಹಿಂಗೆ ಮಾಡಬೇಕು
ಶೇರ್ ಮಾಡಿ.
ಹ್ಞೂ, ಹಿಂಗಲ್ಲ, ಹಿಂಗೆ.
ಎತ್ತು, ಹಿಂಗೆ ಮಾಡಬೇಕು, ಹಿಂಗೆ
ಹಿಂಗೆ.
ಹಾಂ, ಆಮೇಲೆ
ಹೇಳು.
ಆಮೇಲೆ ಜೋಳಿ ಜೋಳಿ ಹಚ್ಚು ಪಾಪ, ಅಚ್ಚನ ಪಾಪ, ತಲೆ ಹಚ್ಚು ಓ ಪಪ್ಪ, ಓ ಬಿ
ಹ್ಞೂ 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 ಆಮೇಲೆ
<laughs>
ಆಮೇಲೆ
ಹ್ಞೂ thanks for watching.
Thanks for you.
ಹಿಂಗೆ ಹಿಂಗೆ thanks for watching.
Thanks for you.
ಹ್ಞೂ
ನಮ್ಮ ದೊಡ್ಡಮ್ಮನ್ ನಮ್ಮ ದೊಡ್ಡಮ್ಮನ್ ಚ ಜೈ ಶ್ರೀರಾಮ್
J J J C J C ಓಡಿಸು.
Jai Sriram.
ಹ್ಞೂ
ಹೇಳು.
ಆಯ್ತು, ಮುಗೀತು.
ಏಯ್.
ಕಾನ್ಸಂಟ್ರೇಷನ್ ಹೋಯ್ತು ಈಗ.
ಆಯ್ತು.
ಅದು ನೋಡಿ, ಬಿದ್ದಿದ್ದಿತ್ತ ಅಯ್ಯೋ ಹಿಂದೆ.